ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಕುಂಭಕರ್ಣನ ವೃತ್ತಾಂತವೇನೆಂದು ಕೇಳಲು ವಿಭೀಷಣನು ಅದನ್ನು ರಾಮನಿಗೆ ವಿವರಿಸಿ ಹೇಳಿದುದು ಎಂಬ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಇತ್ತಲಾಗಿ ಮಹಾ ತೇಜಸ್ವಿಯಾಗಿಯೂ ವೀರ್ಯಶಾಲಿಯಾಗಿಯೂ ಇರುವ ರಾಮನು ಇತ್ತಲಾಗಿ ಕಿರೀಟಧಾರಿಯಾಗಿ ಬರುತ್ತಿದ್ದ ಮಹಾಕಾಯವುಳ್ಳ ಕುಂಭಕರ್ಣನನ್ನು ನೋಡಿದನು. ಆ ಕುಂಭಕರ್ಣನಾದರೂ ಪರ್ವತದಂತೆ ಅತಿ ಸ್ಥೂಲವಾದ ದೇಹವುಳ್ಳವನು. ಪೂರ್ವದಲ್ಲಿ ತನ್ನ ಅಡಿಯಿಂದಲೇ ಆಕಾಶವನ್ನಳೆದ ಶ್ರೀಮನ್ನಾರಾಯಣನಂತೆ ಎಂಬ ಅದ್ಭುತಾಕಾರವುಳ್ಳವನು. ನೀರಿನಿಂದ ತುಂಬಿದ ಮೇಘದಂತೆ ಕಪ್ಪಾದ ಮೈಯುಳ್ಳವನು. ಚಿನ್ನದ ತೋಳ್ಬಳೆಗಳಿಂದ ಅಲಂಕೃತವಾಗಿ ಹೊಳೆಯುವ ಮಹಾಬಲವುಳ್ಳವನು. ಇಂತಹ ಆ ರಾಕ್ಷಸನ ಸ್ವರೂಪವನ್ನು ಶ್ರೀರಾಮನು ಆಶ್ಚರ್ಯಭರಿತನಾಗಿ ನೋಡುತ್ತಿದ್ದನು. ರಾಮನನ್ನು ಸುತ್ತಿ ನಿಂತಿದ್ದ ವಾನರ ಸೈನ್ಯವೆಲ್ಲವೂ ಆ ಕುಂಭಕರ್ಣನನ್ನು ನೋಡಿದೊಡನೆ ಭಯದಿಂದ ಪಲಾಯನ ಮಾಡುತ್ತಿದ್ದವು. ಆಗ ರಾಮನು ಇತ್ತಲಾಗಿ ವಾನರ ಸೈನ್ಯವು ಭಯಗೊಂಡು ಪಲಾಯನ ಮಾಡುವುದನ್ನು, ಇತ್ತಲಾಗಿ ಪರ್ವತದಂತಿರುವ ಕುಂಭಕರ್ಣನ ಆಕೃತಿಯನ್ನು ನೋಡಿ ಆಶ್ಚರ್ಯಭರಿತನಾಗಿ ಸಮೀಪದಲ್ಲಿದ್ದ ವಿಭೀಷಣನನ್ನು ಕುರಿತು, ವಿಭೀಷಣ, ಯಾರವನು? ಅದು ಅಲ್ಲಿ ಪರ್ವತಾಕಾರನಾಗಿ ಪಿಂಗಳ ನೇತ್ರವುಳ್ಳ ವೀರನೊಬ್ಬನು ದೊಡ್ಡ ಕಿರೀಟವನ್ನು ಧರಿಸಿ ಮಿಂಚಿನಿಂದ ಕೂಡಿ ಬರುವ ಮೇಘದಂತೆ ಕಾಣುವನು ನೋಡು. ಅವನು ಯಾರು? ಈ ಸಮಸ್ತ ಭೂಮಿಗೂ ಆತನೇ ಧ್ವಜದಂತೆ ಕಾಣುತ್ತಿರುವನು. ಅವನ ಆಕಾರವನ್ನು ನೋಡಿದ ಮಾತ್ರದಿಂದಲೇ ನಮ್ಮ ಕಡೆಯ ವಾನರರೆಲ್ಲರೂ ಭಯದಿಂದ ಚದುರುತ್ತಿರುವರು. ಇಷ್ಟೊಂದು ಮಹಾದ್ಭುತಕಾರವುಳ್ಳವನು ಯಾರವನು? ಅವನು ರಾಕ್ಷಸನೇ ಅಥವಾ ಅಸುರನೇ? ನನಗೆ ಚೆನ್ನಾಗಿ ವಿವರಿಸಿ ತಿಳಿಸು. ನಾನು ಇದುವರೆಗೆ ಇಂತಹ ಮಹಾಭೂತವನ್ನು ಹಿಂದೆ ಯಾವಾಗಲೂ ನೋಡಿದವನಲ್ಲ ಎಂದನು. ಅದಕ್ಕೆ ಆ ವಿಭೀಷಣನು ರಾಮನನ್ನು ಕುರಿತು, ರಾಮ, ಇವನಿಗೆ ಕುಂಭಕರ್ಣನೆಂದು ಹೆಸರು. ಇವನು ವಿಶ್ರವಸ್ಸಿನ ಮಗನು. ಯುದ್ಧದಲ್ಲಿ ಮಹೇಂದ್ರ ಯಮರನ್ನು ಓಡಿಸಿದವನು. ಮಹಾಪ್ರತಾಪಶಾಲಿಯು. ದೇಹ ಪ್ರವಣದಲ್ಲಿ ಇವನಿಗೆ ಸಮಾನನ ದೇಹ ಪ್ರಮಾಣದಲ್ಲಿ ಇವನಿಗೆ ಸಮಾನನಾದ ರಾಕ್ಷಸನು ಬೇರೊಬ್ಬನೂ ಇಲ್ಲವು. ರಾಮ, ಇವನಿಂದ ಯುದ್ಧದಲ್ಲಿ ಎಷ್ಟೋ ಮಂದಿ ದಾನವರು, ದೇವತೆಗಳು, ಯಕ್ಷರು, ರಾಕ್ಷಸರು, ಗಂಧರ್ವರು, ಕಿನ್ನರರು, ಪನ್ನಗರು, ವಿದ್ಯಾಧರರು ಪರಾಜಿತರಾಗಿ ಭಂಗವನ್ನು ಹೊಂದಿರುವರು. ಹಿಂದೆ ಮಹಾಬಲಾಢ್ಯನಾದ ಈ ಕುಂಭಕರ್ಣನು ಶೂಲಪಾಣಿಯಾಗಿ ವಿಕಟಾಕಾರವುಳ್ಳ ಕಣ್ಣುಗಳೊಡನೆ ರಣಾಗ್ರದಲ್ಲಿ ನಿಂತಾಗ ದೇವತೆಗಳಾದರೂ ಇವನನ್ನು ಹಿಡಿದು ನಿಗ್ರಹಿಸಲಾರದೆ ಈತನೇ ತ್ರಿಲೋಕ ಸಂಚಾರಿಯಾದ ಕಾಲಯಮನಾಗಿರಬೇಕೆಂದು ಭ್ರಮಿಸಿದರು. ಈ ಕುಂಭಕರ್ಣನು ವರದಾನದಿಂದಲೇ ಅಲ್ಲದೆ ಸ್ವಭಾವದಿಂದಲೂ ಬಹಳ ಬಲವಂತನು. ರಾವಣನೇ ಮೊದಲಾದ ಇತರ ರಾಕ್ಷಸ ಪ್ರಧಾನರೆಲ್ಲರಿಗೂ ಈಗಿರತಕ್ಕ ಬಲವು ಬ್ರಹ್ಮಾದಿ ದೇವತೆಗಳ ವರಪ್ರಸಾದದಿಂದ ಲಭಿಸಿರುವುದು. ಈತನು ಮಾತ್ರ ಹುಟ್ಟುವಾಗಲೇ ಮಹಾಬಲಾಢ್ಯನಾಗಿ ಹುಟ್ಟಿದುದಲ್ಲದೆ ಆಗ ತನಗಿದ್ದ ಹಸಿವಿನ ಆತುರಕ್ಕಾಗಿ ಅನೇಕ ಸಹಸ್ರ ಪ್ರಾಣಿಗಳನ್ನು ಹಿಡಿದು ಭಕ್ಷಿಸುವುದಕ್ಕೆ ತೊಡಗಿದನು. ಹೀಗೆ ಇವನು ಸಿಕ್ಕಿದ ಪ್ರಜೆಗಳನ್ನು ಭಕ್ಷಿಸುತ್ತಿರಲು ಅವರೆಲ್ಲರೂ ಭಯಪೀಡಿತರಾಗಿ ದೇವೇಂದ್ರನಲ್ಲಿ ಮೊರೆಹೊಕ್ಕು ಈ ವಿಷಯವನ್ನು ಆತನಲ್ಲಿ ಹೇಳಿಕೊಂಡರು. ಆಗ ದೇವೇಂದ್ರನು ಕುಪಿತನಾಗಿ ತೀಕ್ಷ್ಣವಾದ ತನ್ನ ವಜ್ರಾಯುಧದಿಂದ ಕುಂಭಕರ್ಣನನ್ನು ಪ್ರಹರಿಸಿದನು. ಮಹಾಬಲಾಢ್ಯನಾಗಿದ್ದ ಈ ಕುಂಭಕರ್ಣನನ್ನು ಈ ವಜ್ರ ಪ್ರಹಾರದಿಂದ ಕ್ಷಣ ಮಾತ್ರದವರೆಗೆ ಚಲನ ಹೊಂದಿದಂತಾಗಿ ಆಮೇಲೆ ಕೋಪಗೊಂಡು ವಿಕಟ ಸ್ವರದಿಂದ ಕೂಗಿದನು. ಮೊದಲೇ ಭಯಗ್ರಸ್ತರಾಗಿದ್ದ ಪ್ರಜೆಗಳೆಲ್ಲರೂ ಇವನ ಕಂಠಸ್ವರವನ್ನು ಕೇಳಿ ಮತ್ತಷ್ಟು ಭಯಪೀಡಿತರಾಗಿ ನಡುಗುತ್ತಿದ್ದರು. ಆಗ ಕುಂಭಕರ್ಣನು ಕೋಪದಿಂದ ಐರಾವತದ ದಂತವನ್ನು ಕಿತ್ತು ಅದರಿಂದ ಇಂದ್ರನ ಎದೆಯ ಮೇಲೆ ಪ್ರಹರಿಸಿದನು. ಆ ಈ ಕುಂಭಕರ್ಣನ ಪ್ರಹಾರಕ್ಕೆ ಇಂದ್ರನ ಎದೆಯು ಕ್ಷಣಮಾತ್ರದವರೆಗೆ ನಡುಗಿ ಹೋಯಿತು. ಇಂದ್ರನು ಆ ಕೋಪದಿಂದ ತನ್ನಲ್ಲಿ ತಾನೇ ತಪಿಸುತ್ತಿದ್ದನು. ಆಗ ದೇವತೆಗಳು, ಬ್ರಹ್ಮಋಷಿಗಳು, ದಾನವರು ಮನಸ್ಸಿನಲ್ಲಿ ಮಹಾವ್ಯಸನವನ್ನು ಹೊಂದಿದರು. ಕುಂಭಕರ್ಣನ ಮೇಲೆ ಇಂದ್ರನ ವೀರ್ಯವೇನೂ ಸಾಗಲಿಲ್ಲ. ಆಗ ದೇವೇಂದ್ರನು ಪ್ರಜೆಗಳೊಡಗೂಡಿ ಬ್ರಹ್ಮನ ಬಳಿಗೆ ಹೋದನು. ಅಲ್ಲಿ ಅವರೆಲ್ಲರೂ ಸೇರಿ ಕುಂಭಕರ್ಣನ ದುಷ್ಕಾರ್ಯಗಳೆಲ್ಲವನ್ನು ಕ್ರಮವಾಗಿ ವಿವರಿಸುತ್ತಾ ಬಂದರು. ಈ ಕುಂಭಕರ್ಣನು ಆಗಾಗ ಪ್ರಜೆಗಳನ್ನು ಭಕ್ಷಿಸುತ್ತಿರುವುದು, ದೇವತೆಗಳನ್ನು ತಿರಸ್ಕರಿಸುವುದು, ಋಷ್ಯಾಶ್ರಮಗಳನ್ನು ಹಾಳು ಮಾಡುವುದು, ಪರಸ್ತ್ರೀಯರನ್ನು ಅಪಹರಿಸುವುದು ಮೊದಲಾಗಿ ಇವನ ದುಷ್ಕಾರ್ಯಗಳೆಲ್ಲವನ್ನು ಕ್ರಮವಾಗಿ ತಿಳಿಸುತ್ತಾ ಬಂದು ಕೊನೆಗೆ ಅವರೆಲ್ಲರೂ ಬ್ರಹ್ಮನನ್ನು ಕುರಿತು, ಎಲೆ ಪಿತಾಮಹನೇ, ಹೀಗೆಯೇ ಈ ಕುಂಭಕರ್ಣನು ಪ್ರತಿನಿತ್ಯವೂ ಪ್ರಜೆಗಳನ್ನು ಭಕ್ಷಿಸುತ್ತಾ ಬಂದ ಪಕ್ಷದಲ್ಲಿ ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ಸಮಸ್ತ ಲೋಕವು ಶೂನ್ಯವಾಗುವುದು ಎಂದರು. ಇಂದ್ರಾದಿ ದೇವತೆಗಳ ಮಾತನ್ನು ಕೇಳಿದೊಡನೆ ಬ್ರಹ್ಮನು ಸಮಸ್ತ ರಾಕ್ಷಸರನ್ನು ಕರೆಸಿ ಮುಂದೆ ನಿಲ್ಲಿಸಿಕೊಂಡು ಅವರ ನಡುವೆ ಕುಂಭಕರ್ಣನ ಸ್ವರೂಪವನ್ನು ನೋಡಿದನು. ಅವನ ಅದ್ಭುತ ಆಕಾರವನ್ನು ನೋಡಿದಾಗ ಸರ್ವಲೋಕ ಪಿತಾಮಹನಾದ ಆ ಬ್ರಹ್ಮದೇವನಿಗೂ ಎದೆ ನಡುಗಿತು. ಆಗ ಬ್ರಹ್ಮನು ಆ ರಾಕ್ಷಸನನ್ನು ನೋಡಿ ಬಹಳ ನಯವಾದ ಸಮಾಧಾನ ವಾಕ್ಯದಿಂದ ಸಮೀಪಕ್ಕೆ ಕರೆದು ಕುಳ್ಳಿರಿಸಿಕೊಂಡು, ವತ್ಸ, ಕುಂಭಕರ್ಣ, ಲೋಕನಾಶಕ್ಕಾಗಿಯೇ ವಿಶ್ರವಸ್ಸು ನಿನ್ನನ್ನು ಹೀಗೆ ಸೃಷ್ಟಿಸಿರುವನು, ಇದರಲ್ಲಿ ಸಂದೇಹವಿಲ್ಲ. ಆದುದರಿಂದ ನೀನು ಇಂದು ಮೊದಲು ಸತ್ತವನ ಹಾಗೆ ಬಿದ್ದು ಯಾವಾಗಲೂ ಮಲಗಿರು ಎಂದನು. ಆ ಬ್ರಹ್ಮ ಶಾಪದಿಂದ ಪ್ರತಿಹತನಾದ ಕುಂಭಕರ್ಣನು ಆ ಕ್ಷಣವೇ ತನ್ನಣ್ಣನಾದ ರಾವಣನ ಮುಂದೆ ಬಿದ್ದನು. ಇದನ್ನು ನೋಡಿ ರಾವಣನು ಬಹಳ ಭಯಪಟ್ಟು ಬ್ರಹ್ಮದೇವನನ್ನು ಕುರಿತು, ತಾತ, ಇದೇನು ಸುವರ್ಣ ಲತೆಯಂತೆ ಚೆನ್ನಾಗಿ ಬೆಳೆಸಿಟ್ಟ ವೃಕ್ಷವನ್ನು ಫಲಕಾಲದಲ್ಲಿ ಕತ್ತರಿಸಿ ಹಾಕಿದಂತಾಯಿತು. ನೀನು ನಿನ್ನ ಮೊಮ್ಮಗನಾದ ಈತನನ್ನು ಹೀಗೆ ಶಾಪದಿಂದ ಕೆಡಿಸುವುದು ನ್ಯಾಯವೇ? ಆದರೆ ಈಗ ನಿನ್ನ ಬಾಯಿಂದ ಹೊರಟ ಮಾತು ತಪ್ಪಿ ಹೋಗಲಾರದು. ಹೇಗಿದ್ದರೂ ನಿನ್ನ ಶಾಪದಂತೆ ಇವನು ನಿದ್ರಿಸುವುದಕ್ಕೂ ಎಚ್ಚರಗೊಂಡಿರುವುದಕ್ಕೂ ಕೆಲವು ಕಾಲ ನಿಯಮವನ್ನಾದರೂ ಏರ್ಪಡಿಸಿಕೊಡು ಎಂದನು. ಇದನ್ನು ಕೇಳಿ ಬ್ರಹ್ಮನು ರಾವಣನನ್ನು ಕುರಿತು, ರಾವಣ, ಒಳ್ಳೆಯದು, ಹಾಗೂ ಆಗಲಿ. ಈ ಕುಂಭಕರ್ಣನು ಆರು ತಿಂಗಳ ಕಾಲಕ್ಕೆ ಕಡಿಮೆಯಿಲ್ಲದೆ ನಿದ್ರಾವಶನಾಗಿದ್ದು ಆ ಆರು ತಿಂಗಳು ತುಂಬಿದ ಮೇಲೆ ಒಂದು ದಿನದವರೆಗೆ ಮಾತ್ರ ಎಚ್ಚರದಿಂದಿರಲಿ. ಇವನು ಆರು ತಿಂಗಳಿಗೊಮ್ಮೆ ನಿದ್ರೆಯಿಂದ ಎದ್ದಾಗಲೂ ಹಸಿವಿನ ಆತುರದಿಂದ ದೊಡ್ಡದಾಗಿ ಬಾಯನ್ನು ತೆರೆದು ಅಲ್ಲಲ್ಲಿ ಸಂಚರಿಸುತ್ತಾ ಕ್ರುದ್ಧನಾದ ಅಗ್ನಿಹೋತ್ರದಂತೆ ಪ್ರಜೆಗಳನ್ನು ಭಕ್ಷಿಸುವನು ಎಂದನು. ರಾಮ, ಹೀಗೆ ಬ್ರಹ್ಮಶಾಪದಿಂದ ನಿದ್ರಾವಶನಾಗಿದ್ದ ಕುಂಭಕರ್ಣನನ್ನು ಈಗ ರಾವಣನು ನಿನ್ನ ಪರಾಕ್ರಮಕ್ಕೆ ಹೆದರಿ ಅಕಾಲದಲ್ಲಿ ಎಬ್ಬಿಸಿರುವನು. ಭಯಂಕರ ಪರಾಕ್ರಮವುಳ್ಳ ಈ ಕುಂಭಕರ್ಣನು ಕೂಡ ಇದು ಈಗಲೇ ತನ್ನ ಶಿಬಿರದಿಂದ ಹೊರಟಿರುವನು. ರಾಮ, ಇವನು ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ಕೋಪದಿಂದ ವಾನರರನ್ನು ಭಕ್ಷಿಸುವುದಕ್ಕಾಗಿ ಹೊರಡುವನು. ಇದು ಈಗಾಗಲೇ ನಮ್ಮ ಕಡೆಯ ವಾನರರು ಅವನ ಸ್ವರೂಪವನ್ನು ನೋಡಿದ ಮಾತ್ರಕ್ಕೆ ಹೆದರಿ ಪಲಾಯನ ಮಾಡುತ್ತಿರುವರು ನೋಡು. ಇನ್ನು ಈ ಕುಂಭಕರ್ಣನು ಕ್ರುದ್ಧನಾಗಿ ಯುದ್ಧಕ್ಕೆ ಬಂದು ನಿಂತರೆ ವಾನರರು ಇವನನ್ನು ಹೇಗೆ ತಡೆಯಬಲ್ಲರು? ಆದುದರಿಂದ ರಾಮ, ಈಗಿನಿಂದಲೇ ನಾವು ನಮ್ಮ ಕಡೆಯ ವಾನರರಿಗೆ ಇವನಿಂದ ಉಂಟಾಗಿರುವ ಭಯವನ್ನು ತಪ್ಪಿಸಿ ಧೈರ್ಯವನ್ನು ಹೇಳುತ್ತಿರಬೇಕು. ಆದುದರಿಂದ ಈಗ ನಾವು ನಮ್ಮ ವಾನರರಿಗೆ ಇವನ ಸ್ಥಿತಿಯನ್ನು ತಿಳಿಸದೆ, ಇದು ನಮ್ಮನ್ನು ಹೆದರಿಸುವುದಕ್ಕಾಗಿ ರಾಕ್ಷಸರು ಮೇಲೆತ್ತಿ ಕಟ್ಟಿದ ಒಂದು ಯಂತ್ರದ ಬೊಂಬೆ ಅಂದರೆ ವಿಭೀಷಿಕೆಯೇ ಹೊರತು ಬೇರೆ ಬೇರೆಯಲ್ಲ ಎಂದು ಹೇಳಬೇಕು. ಆಗ ವಾನರರು ಇವನ ವಿಷಯದಲ್ಲಿ ನಿರ್ಭಯರಾಗಿರುವರು ಎಂದನು. ಹೀಗೆ ಯುಕ್ತಿಯುಕ್ತವಾಗಿ ಹೇಳಿದ ವಿಭೀಷಣನ ಮಾತನ್ನು ಕೇಳಿ ರಾಮನು ಆಗಲೇ ಸೇನಾಪತಿಯಾದ ನೀಲನನ್ನು ಕರೆದು, ಎಲೈ ಅಗ್ನಿಪುತ್ರನೇ, ನೀನು ಈಗಲೇ ನಮ್ಮ ಸಮಸ್ತ ಸೈನ್ಯಗಳನ್ನು ವ್ಯೂಹರೂಪವಾಗಿ ಮಾಡಿ ಲಂಕೆಯ ದ್ವಾರಗಳಲ್ಲಿಯೂ ಭಟ ಸಂಚಾರ ಸ್ಥಾನಗಳಲ್ಲಿಯೂ ತಟ್ಟಿಯ ಬಾಗಿಲುಗಳಲ್ಲಿಯೂ ಕಾವಲಾಗಿ ನಿಲ್ಲಿಸಬೇಕು. ಅವರವರು ತಮ್ಮ ತಮಗೆ ಯುದ್ಧ ಸಾಧನಗಳಿಗಾಗಿ ಪರ್ವತ ಶಿಖರಗಳನ್ನು, ವೃಕ್ಷಗಳನ್ನು, ಶಿಲೆಗಳನ್ನು ಕೈಯಲ್ಲಿ ಹಿಡಿದು ಸಿದ್ಧರಾಗಿರಲಿ. ಹೀಗೆ ವಾನರರ ಸೈನ್ಯವನ್ನು ಸಿದ್ಧಪಡಿಸು ಎಂದನು.
ಈ ರಾಮಾಜ್ಞೆಯಂತೆಯೇ ಕಪಿಸೇನಾಪತಿಯಾದ ನೀಲನು ಸಮಸ್ತ ವಾನರ ಸೈನ್ಯಕ್ಕೂ ಆಜ್ಞೆ ಮಾಡಿದನು. ಅದರಂತೆ ಪರ್ವತಾಕಾರವುಳ್ಳ ಗವಾಕ್ಷನು, ಶರಭನು, ಹನುಮಂತನು, ಅಂಗದನು ಈ ನಾಲ್ವರು ಪರ್ವತ ಶಿಖರಗಳನ್ನು ಕೈಗೆತ್ತಿಕೊಂಡು ದ್ವಾರ ಪ್ರದೇಶಗಳನ್ನು ತಡೆದು ನಿಂತರು. ಜಯಾಕಾಂಕ್ಷಿಗಳಾದ ಆ ಸಮಸ್ತ ವಾನರರು ರಾಮಾಜ್ಞೆಯನ್ನು ಅನುಸರಿಸಿ ದೊಡ್ಡ ದೊಡ್ಡ ವೃಕ್ಷಗಳನ್ನು ಹಿಡಿದು ಅವುಗಳಿಂದ ಶತ್ರು ಸೈನ್ಯವನ್ನು ಮರ್ದಿಸುತ್ತಾ ಬಂದರು. ಆ ಕಪಿ ಸೈನ್ಯವು ಮಹೋನ್ನತಗಳಾದ ಪರ್ವತಗಳನ್ನು ಕೈಯಲ್ಲಿ ಹಿಡಿದು ಯುದ್ಧೋದ್ಯುಕ್ತವಾಗಿ ನಿಂತಾಗ ಭಯಂಕರಗಳಾದ ಮಹಾಮೇಘಗಳ ಸಾಲುಗಳಿಂದ ವ್ಯಾಪ್ತವಾದ ಪರ್ವತ ಶಿಖರದಂತೆ ಕಾಣುತ್ತಿತ್ತು. ಇಲ್ಲಿಗೆ ಅರವತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.